ಅಪ್ಪುಗೆ ಅನ್ನುವಂಥ ಹೆಸರಿಂದನೇ ಶುರುವಾಗಿರುವಂಥ ಒಂದು ಸಿನಿಮಾ. ತುಂಬಾ ತುಂಬಾ ದಿವಸದಿಂದ ನೀವು ಕೇಳ್ತಾ ಇದ್ರಿ ಯಾವಾಗ ಮಗನ್ ಸಿನಿಮಾ ಯಾವಾಗ ಮಾಡ್ತೀರಾ ಅಂತ. ಬಟ್ ಅವ್ರು ಹೇಳಿದ್ರು ಒಂದು ಟೈಮ್ ತಗೊಂಡೆ ನಾನು ಬರ್ತೀನಿ ಅಂತ yuva ಹೇಳಿದ್ರು. ಸೊ ಇವತ್ತು ತೆರೆ ಮೇಲೆ ಬಂದಿದ್ದಾರೆ. ಸೊ ನಿಮಗೆ ಕೂತು ಅಭಿಮಾನಿಗಳ ಜೊತೆ ಕೂತು ನೋಡಿದಾಗ ಏನನ್ಸ್ತು ಅಂತ?
ನಾನೊಬ್ಬ ಅಭಿಮಾನಿಯಾಗಿ ನೋಡಿದೆ ಅಷ್ಟೇ, ಇನ್ನೇನು ಅನಿಸ್ಲಿಲ್ಲ ನನಗೆ.
ಸೊ ಒಂದು ಕೇಳಲೇಬೇಕು, yuva ಲಾಸ್ಟ್ ಟೈಮ್ ಮಾತಾಡಿದಾಗ ಹೇಳ್ತಾ ಇದ್ರು, ಪ್ರತಿದಿನ ಬೆಳಗ್ಗೆ ಎದ್ದಾಗ ನೀವು ಯಾವಾಗ ತಂದೆ ಜೊತೆ ಯಾವ ಥರ ಒಡನಾಟ ಇರ್ತೀವಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದು ಹಗ್ ಮಾಡ್ತೀನಿ ಅಂತ. ಸೊ ಇಲ್ಲಿ ಒಂದು ಇತ್ತು ಆ ಒಂದು ಅಪ್ಪುಗೆ, ಅದನ್ನ ನೆನ್ಸ್ಕೊಂಡಾಗ ನಿಮಗೇನು ಅನ್ಸ್ತು ಅಂತ?
ತುಂಬ ಕಡೆ ನನ್ನನ್ನು ನೋಡ್ಕೊಂಡೆ, ತುಂಬ ಕಡೆ ಅವನನ್ನು ನೆನೆಸ್ಕೊಂಡೆ, ತುಂಬ ಕಡೆ ನನ್ನ ತಮ್ಮನ ನೆನೆಸ್ಕೊಂಡೆ. ಈ ಥರ ಎಲ್ಲರೂ ನಮ್ಮ ಕುಟುಂಬದವರು ಎಲ್ಲ ಬಂದು ಬಂದು ಹೋದರು. ಕೊನೆಗೆ ಹೋಗ್ಬೇಕಾದ್ರೆ ಅವನದೇ ಒಂದು ರೂಪನ ಅವನು ಸೃಷ್ಟಿ ಮಾಡ್ಕೊಂಡಿದ್ದಾನೆ. ಅದು ನಂಗೆ ತುಂಬ ಖುಷಿಯಾಗುತ್ತೆ.
ಸೊ ಇವತ್ತು ಮಗನ್ ಸಿನಿಮಾ ನೀವು ಸುಮಾರು ವರ್ಷಗಳಿಂದ ಕನಸು ಕಂಡಿದ್ದಂಥ ಒಂದು ಕನಸು ಇವತ್ತು ನನ್ಸಾಗಿದೆ. ಸೊ ಎಷ್ಟು ಮಾರ್ಕ್ಸ್ ಕೊಡ್ತೀರಾ? ಜೊತೆಗೆ ಯಾವ ಸೀನ್ ತುಂಬಾ ಮನಸ್ಸಿಗೆ ಹತ್ರ ಆಯ್ತು?
ಅಮ್ಮ, ನಾನು ಮಾರ್ಕ್ ಕೊಟ್ಟರೆ ಒಬ್ಬ ತಂದೆಯಾಗಿ ಅವನು ಏನೇ ಮಾಡಿದರೂ 0 ಮಾಡಿದ್ರೆ ನಾನು 100 ಅಂತಲೇ ಹೇಳೋದು. ಅಭಿಮಾನಿಗಳು ಕೊಡ್ತಾರಲ್ಲ ಮಾರ್ಕು, ಆಮೇಲೆ ನೀವು ಪತ್ರಿಕಾ ಮಾಧ್ಯಮದವ್ರು ಕೊಡ್ತೀರ ಮಾರ್ಕು, ಅದು ನನಗೆ ತುಂಬ ಮುಖ್ಯ ಆಗುತ್ತೆ, ಅದು ನನಗೆ ತುಂಬ ಹೆಮ್ಮೆ ಕೊಡುತ್ತೆ.
ಒಂದು ಹೊಂಬಾಳೆ ಸಂಸ್ಥೆ, ಸಂತೋಷ್ ಅವರ ಡೈರೆಕ್ಷನು, ಇಂತಹ ಕತೆ ಬೇಕು ಅಂತ ಯುವಗೆ ಬರ್ದಿತ್ತು. ಇದನ್ನು ಅಪ್ಪು ಅವರು ಕೂಡ ಹೇಳಿದ್ರು, ಅದು ಸಾರ್ಥಕತೆ ಇದೆಯಾ? ಯಾಕಂದ್ರೆ ಹೊಂಬಾಳೆಯಿಂದಲೇ ಬರ್ಬೇಕು ಅಂತ ಅಪ್ಪು ಅವರು ಹೇಳಿದ್ರು.
ನಾನು ಹೇಳಿದೆ, ನಮ್ಮ ತಂದೆ ತಾಯಿ ನಮ್ಮ ಚಿಕ್ಕಪ್ಪ ಅವ್ರ ಜಾಗನ ತುಂಬಿ ಪಿಕ್ಚರ್ನ ಮಾಡಿಕೊಟ್ರು ನಮಗೆ. ನಾನಿರೋವರೆಗೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ, ಒಂದು ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಅವ್ರಿಗೆ.
ಸೊ ಒಂದು ಕಡೆ ಬಬ್ರು ವಾಹನ, ಅಭಿಮನ್ಯು ಅಲ್ಲ ಬಬ್ರು ವಾಹನ ಅಂತ ಹೇಳ್ತಾರೆ, ಪಾರ್ಥ ಅನ್ನೋ ಒಂದು ಡೈಲಾಗ್ ಬರುತ್ತೆ. ಇದೆಲ್ಲ ಅಣ್ಣವರ ಸಿನಿಮಾಗಳಲ್ಲಿ ಇದ್ದಂಥದ್ದು. ಇದನ್ನ ನೆನ್ಸ್ಕೊಂಡಾಗ ಎಷ್ಟು ಆ ದಿನಗಳಿಗೆ ಹೋದ್ರಿ ಅಂತ?
ಇಲ್ಲ, ಸಂತೋಷ್ ಅನಂತರಾಮು ನಮ್ಮ ಕುಟುಂಬದ ಜೊತೆ ಎಷ್ಟು ಚೆನ್ನಾಗಿ ಬದುಕಿ ಈ ಸಿನಿಮಾ ಸ್ಕ್ರಿಪ್ಟ್ ಮಾಡಿದ್ದಾರೆ ಅಂತ ನಮ್ಗೆ ಅನ್ವಯಿಸ್ಬೇಕು. ಅವ್ರ ತಾತ, ದೊಡ್ಡಪ್ಪ, ಚಿಕ್ಕಪ್ಪನ ಇಟ್ಕೊಂಡು ಇದು ಮಾಡ್ತಾರೆ.
ಸೊ ನಿಮ್ ಕಡೆ ಕೂತು ಮಂಗಳಮ್ಮ ಕೂಡ ಅಳ್ತಾ ಇದ್ರು, ಏನಾದ್ರೂ ಹೇಳಿದ್ರ ಆ ಸಂದರ್ಭದಲ್ಲಿ ಮಗನ ಸಿನಿಮಾನ ಫಸ್ಟ್ ಟೈಮ್ ನೋಡಿದಾಗ?
ನಾನು ಡಿಸ್ಟರ್ಬೇ ಮಾಡಲಿಲ್ಲ. ಅವಳು ಕಣ್ಣು ತುಂಬ್ಕೊಂಡು ನೋಡ್ತಾ ಇದ್ಲು. ನಾನು ತುಂಬ್ಕೊಳ್ಳಿ, ಇನ್ಮೇಲೆ ಮನೆಗೆ ಹೋಗಿ ಮಾತಾಡ್ತಾರೆ, ಅವಳಿಗೆ ಏನು ಇಷ್ಟ ಆಯಿತು, ಯಾವಾಗ ಕರುಳಿದಾಯಿತು ಅಂತ ಇನ್ಮೇಲೆ ಹೇಳ್ತಾಳೆ.
ಒಂದು ಹಾಡಿನ ಬಗ್ಗೆ ಹೇಳಬೇಕು. ತಂದೆ, ಪ್ರತಿ ತಂದೆಯವರಿಗೂ ಅನ್ವಯಿಸುವಂತ, ತಂದೆ ಮಗನಿಗೆ ಅನ್ವಯಿಸುವಂತ ಒಂದು ಹಾಡಿದು. yuva ಕೂಡ ಹೇಳ್ತಾ ಇದ್ರು, ನನ್ನ ಜೀವನದಲ್ಲಿ ಬಂದಂತ ಕೆಲವು ಇನ್ಸಿಡೆಂಟ್ಗಳು ಈ ಸಿನಿಮಾದಲ್ಲಿ ಇದೆ ಅಂತ. ಒಂದು ಇನ್ಸಿಡೆಂಟ್ ಹೇಳ್ಬೋದಪ್ಪಾಜಿ?
ಇಷ್ಟು ಸಿನಿಮ್ಯಾಟಿಕ್ ಇನ್ಸಿಡೆಂಟ್ಸ್ ಇರಲಿಲ್ಲಮ್ಮ. ಅವನಿಗೆ ಬೇಕಾದಾಗ ನಾನಿದ್ದೆ, ನನಗೆ ಬೇಕಾದಾಗ ಅವನಿದ್ದ. ಇದೇ ನಾನು ಹುಷಾರು ತಪ್ಪಿದಾಗ ನನ್ನ ನೋಡ್ಕೊಂಡು ಅವನು, ನಾನು ಹಾಸ್ಪಿಟ್ಲಿಂದ ಬಂದಾಗ, ಮತ್ತು ಸಿಂಗಾಪುರ್ ಟ್ರೀಟ್ಮೆಂಟ್ಗೆ ಹೋಗಿ ಹೊರಗಡೆ ಬಂದಾಗ, ಮತ್ತು ನಾನು ತಿರ್ಗಾ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದಾಗ ಆ ಅಪ್ಪುಗೆ ಕೊಟ್ಟಿದ್ನಲ್ಲ, ಅದರಲ್ಲಿ ಎಲ್ಲ ಅರ್ಥ ಇತ್ತು. ಅದೆಲ್ಲ ಜ್ಞಾಪಕಕ್ಕೆ ಬರುತ್ತೆ. ನನ್ನ ಸೋಲಕ್ಕೆ ಬಿಡಲಿಲ್ಲ ಅವನು, ನನ್ನ ಗೆಲ್ಸ್ಕೊಂಡೇ ಬಂದ. ನನ್ನ ಗೆಲ್ಸಿ ಗೆಲ್ಸಿ ಇವತ್ತು ಅವನು ನನ್ನ ಗೆದ್ಬಿಟ್ಟ.
ಸರ್, ಕೊನೆಯದಾಗಿ ಮುಂದೆ ಅವನ yuva ಅವರ ಜರ್ನಿ ಆಗಿರ್ಬೋದು, ಕನಸುಗಳ ಬಗ್ಗೆ ಯಾವ ತರ ತಂದೆಯಾಗಿ ಬೆಂಬಲ ಕೊಡ್ತೀರಾ ಅಂತ?
ಆ್ಯಕ್ಚುಲಿ ಅವನಿಗೆ ಟೀಮ್ ಚೆನ್ನಾಗಿದೆ ಅಮ್ಮ. ಮಕ್ಕಳಿಗೆ ಅವ್ರದ್ದೇ ಆದಂಥ ವಿಜುವಲೈಸೇಷನ್ ಚೆನ್ನಾಗಿದೆ. ನಮ್ಮ ಸಹಕಾರ ಬೇಕಾಗಿಲ್ಲ. ಒಬ್ಬ ತಂದೆಯಾಗಿ ಜೊತೆಗಿರ್ತೀನಮ್ಮ. ಒಬ್ಬ ತಂದೆಯಾಗಿ, ಒಬ್ಬ ನಿರ್ಮಾಪಕನಾಗಿ, ಒಬ್ಬ ಸ್ನೇಹಿತನಾಗಿ ಜೊತೆಗೇ ಇರ್ತೀನಿ.
ಓಕೆ, thank you ಅಪ್ಪಾಜಿ. ನೋಡಿದ್ರಲ್ಲ, ಇದು ಇಷ್ಟು ರಾಘಣ್ಣ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸತೀಶ್ ಜೊತೆ ದೀಪಿಕಾ, Vistara News, ಬೆಂಗಳೂರು.